ಎಲ್ಲವೂ ಫ್ರೆಶ್ ಎಪಿಸೋಡ್ಸು. ಕೋವಿಡ್ ಬಂದಾಗ ನಮ್ಮ ಇಡೀ ತಂಡ ನಮ್ಮ ಸೆಟ್ಟಲ್ಲೇ ಸೆಟ್ಲ್ ಆಗ್ಬಿಟ್ಟಿದ್ವಿ, ಹೊರಗೆ ಬರಲಿಲ್ಲ. ಅಲ್ಲೇ ಮನೆ ಮಾಡ್ಕೊಂಡಂಗೆ ಎಲ್ಲ ಅಲ್ಲೇ ಅಲ್ಲೇ ಶೂಟಿಂಗ್ ಮಾಡೋ, ಅಲ್ಲೇ ಅಡುಗೆ ಮಾಡೋ, ಅಲ್ಲೇ ಊಟ ಮಾಡೋ, ಅಲ್ಲೇ ಸ್ನಾನ ಮಾಡೋ, ಅಲ್ಲೇ ಬಟ್ಟೆ ಬದಲಾಯಿಸ್ಕೋ, ಅಲ್ಲೇ ಅಡುಗೆ ಮಾಡೋ, ಅಲ್ಲೇ ಶೂಟಿಂಗ್ ಮಾಡೋ, ಹಂಗೆ ಮಾಡ್ತಾಯಿದ್ವಿ. ಸುಮಾರು ಒಂದು ತಿಂಗಳು ಅಲ್ಲೇ ಇದ್ವಿ ನಾವು. ಮತ್ತು ನಮ್ಮ ಎಡಿಟರ್ಸ್ಗೆ ಕೂಡ ಆವಾಗ ಕೋವಿಡ್ ಬಂದು ಅವರೂ ಕೂಡ ಎಡಿಟಿಂಗ್ ರೂಮಿಂದ ಹೊರಗೆ ಹೋಗಲಿಲ್ಲ. 14 ದಿವಸ ಎಡಿಟಿಂಗ್ ರೂಮಲ್ಲೇ ಇದ್ದುಕೊಂಡು ಅಲ್ಲೇ ಏನೋ ಕ್ವಾರಂಟೈನ್ ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು, ಒಟ್ಟಾರೆ ಹೇಳಬೇಕು ಅಂದರೆ ಒಂದು ದಿನಾನೂ ಟೆಲಿಕಾಸ್ಟ್ ತಪ್ಪಿಸದೇ ಇರೋ ಹಾಗೆ ಮಾಡಿದ್ವಿ ನಾವು. ಅದು ನಿಜವಾಗ್ಲೂ ನೆನೆಸ್ಕೋಬೇಕು ನಾನು. ಅಂಥ ಒಂದು ದೊಡ್ಡ ಸಂಕಷ್ಟ ಆವಾಗ ಎಲ್ಲರದ್ದು ಎಪಿಸೋಡ್ಗಳು ನಿಂತೋಗ್ಬಿಟ್ಟು ಎಲ್ಲ ಚಾನಲಲ್ಲೂ ಎಲ್ಲ ಪ್ರೋಗ್ರಾಮ್ದು ರಿಪೀಟ್ ಕೆಲವು ಕಡೆ ಹಾಕಿದ್ರು, ಕೆಲವು ಕಡೆ ನಿಲ್ಲಿಸೇ ಬಿಟ್ರು. ಇದೆಲ್ಲದರ ಮಧ್ಯೆ ಬೊಂಬಾಟ್ ಭೋಜನ ಒಂದು ದಿವಸನೂ ರಿಪೀಟ್ ಆಗ್ದಿರಂಗೆ ನಡೀತು. ಅದಕ್ಕೆ ಇಡೀ ತಂಡಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸುವರ್ಣ ವಾಹಿನಿಯವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಷ್ಟು ನನಗೆ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.